ಹೊಸದೇನೆ ರಫ್ ಅಂದ್ಬಿಟ್ಟು ಸಾಫ್ಟ್ ಇರಲಿ ಅಂತ ಚೇಂಜ್ ಮಾಡ್ತೀವಿ.
ಹಾಂ ಹಾಂ ಓಕೆ, ಅದು ಸೇಮ್ ಕ್ವಾಲಿಟಿ ಇದೇನೆ.
ಅದು ಇದೆ, ಅದೇ ಇದು ಸಾಫ್ಟ್ ಅಷ್ಟಿದ್ದು.
ಹಾಂ, ಹ್ಞೂ ಹ್ಞೂ ಅದು ಸೈಜ್ ಚಿಕ್ಕದಲ್ಲ ಅದು, ಇದಕ್ಕಿಂತ ಸೇಮ್ ಸೈಜಾ?
ಇವ್ರು ನನ್ನ ಇವ್ರು ಹೇಳ್ದಂಗೆ ಇಲ್ಲ ಇಲ್ಲ, ಸೇಮ್ ಸೈಜೆ,
ಹ್ಞೂ ಹ್ಞೂ
ಬಟ್ ಅದು ರಫ್ ಆಗಿದೆ. ಮೂಗ್ಲಿಗೆ
ಇದು ಎಷ್ಟು ಬೀಳುತ್ತೆ ಸರ್ ರೋಲ್ಗೆ? ಎಷ್ಟು ಬೀಳ್ತಿದೆ ಅಂದಾಜು?
ಕೆ
ಐದು ಕೆ ಜಿ ಇನ್ನೂರೈವತ್ತು
ಕೆ ಜಿ ಲೆಕ್ಕನ?
ಕೆ ಜಿ ಇನ್ನೂರೈವತ್ತು.
ಇನ್ನೂರೈವತ್ತು. ಇಲ್ಲ, ಜಾತ್ರೆ ತೊಗೊಂಡಿದ್ದೆ.
ತರಾವರಿ ತಗೋತಾರೆ ಇನ್ನೂರು, ಇನ್ನೂರೈವತ್ತು, ಇನ್ನೂರ ಎಪ್ಪತ್ತು.
ಇದು ಮೂಗ್ ದಾರ ಚೇಂಜ್ ಮಾಡೋಕ್ಕೆ ಎಷ್ಟು ಗಂಟೆ ಬೇಕಾಗುತ್ತೆ? ಒಂದು ಹತ್ತು ನಿಮಿಷನಾ? ಹತ್ತು ನಿಮಿಷ ಬೇಕಾ ಚೇಂಜ್ ಮಾಡೋಕ್ಕೆ ಒಂದು ಒಂದು ಎತ್ತಿಗೆ?
ಒಂದು ಹತ್ತು ಹದಿನೈದು ನಿಮಿಷ, ಒಂದು ಗಂಟೆ.
ಓರಿ ಹೆಂಗೆ ನಿಂತ್ಕೊಳ್ಳುತ್ತೆ ಮಾತಾ ರೆಕಾರ್ಡ್ ಮಾಡ್ತಿದ್ದೀರಾ?
ಹ್ಞೂ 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 ಹಾಂ, ಮಾಡಿ ಮಾಡಿ ಮಾತಾಡಿ.
ಹಂಗಾರೆ ಅವರೇ ಮಾತಾಡ್ತಾರೆ.
ಹಾಂ, ನೀವು ನಿಮಗೆ ಹೇಗೆ ಇದು ಅನುಭವ ಆಯಿತು ಮೂಗ್ ದಾರ ಎಲ್ಲ ಹಾಕೋದು? ಯಾರು ಹೇಳ್ಕೊಟ್ರು ನಿಮಗೆ?
ನಾವು ಆವತ್ತಿಂದ ನೋಡಿ ಕಲ್ತಿದ್ದೆ ನಮ್ಮ ತಾತ.
ನಿಮ್ಮ ತಾತವ್ರು ಹೇಳ್ಕೊಟ್ರಾ? ಅಂದರೆ ಬೇರೆ ಬೇರೆ ಥರ ಇದೆಯಾ ಮೂಗ್ ದಾರ ಹಾಕೋದು? ಒಂದೇ ರೀತಿನ ಎಲ್ಲರೂ ಹಾಕೋದು?
ಒಬ್ಬೊಬ್ರು ಸ್ವಲ್ಪ ಗಂಟು ಸಣ್ಣದಾಗ ಹಾಕಿ ಎಳಿತಾರೆ, ಕೆಲವರು ದಪ್ಪದಾಗ ಅಲ್ಲಿ ಹಾಕ್ತಾರೆ.
ಹ್ಞೂ ಹ್ಞೂ ಒಂದೊಂದು ಭಾಗದಲ್ಲಿ ಒಂಥರ ಯೂಸ್ ಮಾಡ್ತಾರೆ. ಇದು ಪ್ಯೂರ್ ಹತ್ತಿದೆ, ಅದು ಪ್ಯೂರ್ ಕಾಟನ್ನು.
ಹಾಂ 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 ಕಾಟನ್. ಇದು ನಮ್ಮ ಕಡೆ ಮೈಸೂರು ಮಂಡ್ಯ ಮಾತ್ರ ಸಿಕ್ಕೋದು ಈಗ.
ಕಾಟನ್ಗೆ ಸ್ವಲ್ಪ ಬೆಲೆ ಜಾಸ್ತಿ ಇದೆ ಹಗ್ಗ, ನಮ್ಮ ಬೆಂಗಳೂರು ಭಾಗದಲ್ಲಿ ಸಿಗೋಲ್ಲ.
ಹಾಂ, ಬೆಂಗಳೂರು ಸಿಕ್ಕಲ್ಲ ಇದು.
ಇದು ಕೆ ಜಿ ಲೆಕ್ಕದಲ್ಲಿ ಬಂದು ಇನ್ನೂರು ರೂಪಾಯಾ?
ಕೆ ಜಿ ಇನ್ನೂರೈವತ್ತು.
ಇನ್ನೂರೈವತ್ತು. ಒಂದ್ಸಲಿ ಮೂಗ್ ದಾರ ಹಾಕಿದ್ರೆ ಎಷ್ಟು ತಿಂಗಳು, ಎಷ್ಟು ವರ್ಷದವರೆಗೂ ಇರುತ್ತೆ?
ಏನೋ ಒಂದು ನಾಲ್ಕು ತಿಂಗಳು ಚೇಂಜ್ ಮಾಡಿದ್ರೆ ಮೂಗ್ದಾರ ಡೈಲಿ ತಿರುಗ್ತಾ ಇರ್ಬೇಕು ಆಚೆ ಬಿಡ ಕೊಟ್ಟಾಗ. ಅದೇ ಥರ ತಿರುದಿರ ಬಿಟ್ಬಿಟ್ರೆ ಅದು ಸುಮ್ಮನೆ ಇದಾಗ.
ಹ್ಞೂ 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 ಬೇಗ ಹಾಳಾಗತ್ತಾ? ಹಾಂ, ನೀವು ಎಷ್ಟು ಮೂಗ್ ದಾರ ಹಾಕ್ತಿರ್ಬೋದು, ಚೇಂಜ್ ಮಾಡಿರ್ಬೋದು ಅಂದಾಜು ಹೋರಿಗಳಿಗೆ?
ಲೆಕ್ಕ ಇಲ್ಲ ಅಣ್ಣ,
ಒಂದು ನೂರು ಇನ್ನೂರು ಮೇಲೆ ಮಾಡಿರ್ಬೋದಾ?
ಲೆಕ್ಕ ಇಲ್ಲ ಲೆಕ್ಕ.
ನುಗ್ಗಿಸೋಣ ನುಗ್ಗುತ್ತಕ ನಂಗೆ
ಹಾಂ, ಓಲೆ ಇದು
ಓಲೇನು ಅಗ್ಲಾಗದೆ
ನುಗ್ಗಕ್ಕೆ ಬುಡ ಏನು ಮಾಡಿಲ್ವಲ್ಲ.
ಬಿಡ
ಇದು ಎಲ್ಲರಿಗೂ ಹಾಕಕ್ಕೆ ಬರಲ್ವಾ ಕಲೆ? ಇದು ಎಲ್ಲರೂ ನಾವು ಮಾಡೋಕ್ಕಾಗಲ್ಲ.
ಈಗ ನಮಗೆಲ್ಲ ಬರೋದೇ ಇಲ್ಲ.
ಹಾಂ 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 ಅಲ್ಲಿ ಅಕಸ್ಮಾತ್ ಹಾಕ್ಸ್ಬೇಕು ಅಂದ್ರೆ ಸರ್, ನೀವು ನಿಮ್ಮ ಭಾಗದಲ್ಲಿ ಯಾರು ಬರ್ತಾರೆ ಸರ್ ಮೂಗು ದಾರ ಹಾಕೋಕ್ಕೆ?
ಎಲ್ಲ ಮುಗ್ದಾರ ಹಾಕಿದ್ರು ಇವ್ರ ತರ ಎಣಿಯಕ್ಕಾಗಲ್ಲ.
ಚನ್ನಪಟ್ಟಣ?
ಸುಮಾರು ಹಳ್ಳಿಲಿ ಹಾಕ್ತಾರೆ. ಈ ಮೇನ್ ಈ ಗಂಟು ಮೇಲೆ ಈ
ಹಾಂ ಹಾಂ ಹಾಂ
ಗಂಟು ಇವ್ರ ತರ ಯಾರು ಹಾಕಕ್ ಆಗಲ್ಲ,
ನಂದಿ ಅಣ್ಣವ್ರು ಫೇಮಸ್
ಕಷ್ಟ. ಓಕೆ.
ಬಹಳ ಚೆನ್ನಾಗ್ ಹಾಕ್ತಾರೆ.
ಗಂಟು ಹಾಕೋದ್ರಲ್ಲಿ.
ಹಾಂ, ನಂದೀಪ್ ಎಕ್ಸ್ಪರ್ಟ್.
ಇದು ಈ ತರ ಒಂದು ಇದಕ್ಕಿಂತ ಸಣ್ಣ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹಳ್ಳಿಗಳ ಕಡೆ ಹಾಕ್ತಾರೆ, ಮಾಮೂಲಿ ಗಂಟು ಹಾಕ್ಬಿಡ್ತಾರೆ.
ಹಾ,
ಹಾಂ,
ಕಟ್ ಮಾಡ್ಬಿಡ.
ಹ್ಞೂ ಕಟ್ ಮಾಡ.
ಹುಷಾರು ಹುಷಾರು.
ರೊಪ್ಪು ಆರೇಳೆ ಉರಿ ಹಾಕ್ಬಿಟ್ಟವ್ರೆ.
ನಾನು ಎಷ್ಟೊಂದೇ ಅಲ್ಲಿ ಸಿಗ್ಲಿಲ್ಲ ಅಂತ.
ಏನು ಕರುಗಳಿಗೆ ಯಾವತ್ತೂ ನಾಲ್ಕೆಳೆ ನಿಂತು ಲೂಸಾಗೆ ಬಿಡ್ಬೇಕು. ಈ ಮೂಗ್ದವ್ರು ಏನಾರ ಟೈಟ್ ಮಾಡಿದ್ರೆ ತುಟಿ ಹಿಂಗೆ ಹಂಚಿ ನಿಂತ್ಕೋತವೆ, ಹಿಂದಕ್ಕೆ ಸರಿಸ್ಕೊಂಡು.
ಮೆಲ್ಲಿಗೆ ಮೆಲ್ಲಿಗೆ
ಈ ಉರಿ ಮುಗ್ದಾರ ನಾನು ಹಾಕ್ಬಿಟ್ಟು ತೆಗೀದ ಅನ್ಕಂಡು.
ಈಗ ಜಾಸ್ತಿ ಬಾರ್ದಣ್ಣ ಕರಿಗೆ ಮಾತ್ರ, ದೊಡ್ಡ ಎತ್ತು ನೀನು ಹಾಕಮ್ಮ. ಈ ಕರುಗಳು ಏನು ಆವು ಹತ್ತು ನೀನು ಹಾಕ್ಬೇಕು, ಲೂಸಾಗೆ ಬಿಡ್ಬೇಕು.
ಅಂದರೆ ಮೂಗ್ ದಾರ ಅವಾಗ ಚೇಂಜ್ ಮಾಡಿದ್ರೆ ಸ್ವಲ್ಪ ಲುಕ್ಕು ಚೆನ್ನಾಗಿ ಕಾಣಿಸುತ್ತೆ ಅಂದವಾಗ ಅಲ್ವಾ?
ಹಾಂ, ಮುಖ ಟೈಟ್ ಮಾಡೋದು ಮುಗ್ದಾರ ಆದಷ್ಟು ಟೈಟ್ ಮಾಡಿದ್ರೆ ಮುತಿ ಎಳಿತಾ ಇರ್ತೈತೆ.
ಹಾಂ ಹಾಂ ಅಂದರೆ ನಾರ್ಮಲಾಗಿ ನಾಲ್ಕರಿಂದ ಆರು ತಿಂಗಳು ಕೂಡ ಚೇಂಜ್ ಮಾಡ್ತಾ ಇರ್ತಾರೆ ಎಲ್ಲರೂ ರೈತರು.
ಏನಿದೆ ಲೂಜು ಲೂಸಾಗೆ
ಮೂರು ತಿಂಗಳು ಅನ್ಕೊಳ್ಳಿ
ಹಾಂ ಹಾಂ
ಎತ್ತು ಎಳ್ದಂಗೆ, ಎತ್ತು ಅಪಾರ ಬಿರ್ಸಾಗಿ ಎಳೆದ್ರೆ ಅವು ಲೂಸ್ ಆಗ್ಬಿಟ್ಟಾಗ ನಮ್ಗೆ ಅನ್ನಿಸ್ಬಿಡ್ತದೆ ಕಳ್ದಾಕ್ಬೇಕು ಅಂತ.
ಹೇಳ್ದಂಗೆ.
ಹ್ಞೂ
ಅವು ತಿಳ್ಕೊಂಡು ಕಳ್ದಾಕೋದು.
ಟೈಟ್ ಆಗೋದ್ರೆ ತಿಂಡಿ ಮೇವು ಬಿಟ್ಬಿಡ್ತವೆ.
ಹ್ಞೂ ನೀವು ಬೇರೆ ಯಾರಾದರೂ ಮೂಗ್ ದಾರ ಹಾಕಬೇಕು ಅಂದರೆ ಹೇಳ್ಕೊಡ್ತೀರಾ ಹಾಕೋದವ್ರಿಗೆ?
ಹ್ಞೂ ನೋಡ್ಕೊಂಡು ಕಲ್ಕೊಬೋದು. ಏನು ಹೇಳೋ ಅದೇನೋ ಹೇಳ್ಕೊಡ ಇವಾಗ ನೀವು ನೋಡ್ರಿ, ಈಸಿನೇ, ಏನು ಹಾಕೋದು ಕಷ್ಟ ಏನಿಲ್ಲ.
ನೋಡ್ಕೊಂಡು ಕಲ್ತ್ಕೊಂಬೋದಾ? ಅದೇನು ಹೇಳ್ಕೊಡೋದೇನಿಲ್ಲ, ಸ್ಪೆಷಲ್ ವಿದ್ಯೆ ಇಲ್ಲ ಅಷ್ಟೇ. ಇದನ್ನ ವೀಡಿಯೋ ನೋಡ್ಕೊಂಡು ಯಾರು ಯಾರು ಬೇಕಾದ್ರೆ ಕಲಿಬೋದು.
ಹಾಂ, ಕಲಿಬೋದು, ಅದೇನಿಲ್ಲ.
ಅದ್ರಲ್ಲಿ ನೋಡಿ, ಇದು ವೀವ್ ಮಾಡಿ ಕರೆಕ್ಟಾಗಿ ಸರ್. ಅದು ಎಷ್ಟು ಸಣ್ಣ ಇಲ್ಲಿ ಒಬ್ರೊಬ್ರು ಏನು ಮಾಡ್ತಾರೆ, ಪೂರ್ತಿ ಎಳೆಲೆ ಹಾಕ್ಬಿಡ್ತಾರೆ.
ಅಣ್ಣ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ.
ಹ್ಞೂ ಹಾಂ
ಇವರು ಒಂದೊಂದೇ ಎಳೆ ಬಿಡಿಸಿ ಅದರಲ್ಲಿ ಮೂರು ಎಳೆ ಮಾಡ್ಕೊಳ್ತಾರೆ, ಎರಡು ಮಾಡಿಕೊಂಡು.
ಹ್ಞೂ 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 ಓಕೆ.
ಅಲ್ಲಿ ನೋಡಿ, ಸಣ್ಣ ಗಂಟು ಬೇಕು ಅಂದರೆ
ಹ್ಞೂ ನಿಮ್ಮ ಆನೇಕಲ್ ಭಾಗದ ರೈತರಲ್ಲಿ ನೀವು ನೀವೇ ಹಾಕ್ತೀರಾ? ಸ್ವಲ್ಪ ಬಂದರೆ ಯಾರು ಗೊತ್ತಿರೋರು ಬಂದು ಕೇಳಿದ್ರೆ, ಫ್ರೆಂಡ್ಸ್ ಕೇಳಿದ್ರೆ ಬಂದು ಹಾಕೊಡ್ತೀರಾ?
ಇಲ್ಲ ಇಲ್ಲ ಅಣ್ಣ, ನಮ್ಮ ಊರಲ್ಲಿ ನಮ್ಮ ಸುತ್ತಮುತ್ತ ಫ್ರೆಂಡ್ಸ್ ಯಾರನ್ನ ಇದ್ದಾರೆ ಅಷ್ಟೇ.
ಹ್ಞೂ
ಇದಕ್ಕೆ ಯಾವುದೇ ಥರ ಚಾರ್ಜಸ್ ಇಲ್ಲ, ಫ್ರೀ ಫ್ರೀಯಾಗಿ ಫ್ರೆಂಡ್ಶಿಪ್ಪಲ್ಲಿ ಹಾಕೋದು.
ಹಾಂ, ಇಲ್ಲ ಇದು ಫ್ರೆಂಡ್ಶಿಪ್ಪಲ್ಲಿ ಹಾಕೋದಿವೆಲ್ಲ ಅಷ್ಟೇ.
ಹಾಂ, ಕೆಲವರು ಹಳ್ಳಿ ಕಡೆ ಮಾತಾಡ್ತಾರೆ, ಮೂಗು ಚುಚ್ಚುವಾಗ್ಲೂ ಇಂಥವ್ರ ಕೈಲಿ ಚುಚ್ಚಿದ್ರೆ ಚೆನ್ನಾಗಿ ಇದಾಯ್ತವೆ, ಈಗ ಚೆನ್ನಾಗಿ ಆಯ್ತವೆ ಅಂತ ಅದೊಂದು ವಾಡಿಕೆ ಹಳ್ಳಿಗಳ ಕಡೆ.
ಹಾಂ ಹ್ಞೂ ಹ್ಞೂ ಹೌದು, ಅದು ನಮ್ಮ ಹಾಂ ಅದು ಕಸುಬ್ದಾರರೇ ಹಾಕ್ಬೇಕು ಅಂತ.
ಅಂಥವ್ರನ್ನ ಹುಡುಕ್ತಾರೆ ಹಳ್ಳೀಲಿ. ಹಾಂ,
ಹ್ಞೂ ಈ ಕರುಗೆ ಅಂದಾಜು ಎಷ್ಟು ವಯಸ್ಸಾಗಿರ್ಬೋದು ಸರ್ ಈಗ?
ಎರಡಲ್ಲಾಗಿದೆ ಈಗ, ಎರಡೂವರೆಯಿಂದ ಎರಡೂವರೆಯಿಂದ ಮೂರು ವರ್ಷ.
ಎರಡಲ್ಲಂದರೆ ಸುಮಾರು ಒಂದು ಎರಡೂವರೆ ವರ್ಷನಾ? ಮೂರು ವರ್ಷ.
ಟೈಟ್ ಮಾಡಲ
ಎರಡು ಒಂಚೂರು
ನೂಲೇಲಿ ಅಣ್ಣ. ಹ್ಞೂ ಇರಲಿ, ಲೂಸಾಗಿರಲಿ ಅಣ್ಣ, ಲೂಸಾಗಿರಲಿ.
ಇದೆ ನೋಡ್ಬಿಡು, ಇಲ್ಲಿ ಬೇಕು ನಂದಿ ನಂದಿ.
ಕರೆಕ್ಟಾಗದ ಬಿಡು. ಒಂಚೂರು ಲೂಸಾಗಿದ್ರೆ ಏನು ಪ್ರಾಬ್ಲಮ್ ಏನಿಲ್ಲ.
ಟೈಟ್ ಆಗೋದ್ರೆ ಕೆಲವು ಮೇವು ಬಿಟ್ಬಿಡ್ತವೆ.
ಹಾಂ, ಒಬ್ರು ಎಳಿದೇನೆ ಹಾಕ್ಬಿಡ್ತಾರ ನೋಡು, ಅವು ಲೂಸ್ ಆಗೋಯ್ತವೆ. ಇನ್ನು ಮೂಗ್ದವ್ರು ಎಳೆದ್ಬಿಟ್ಟು ಹಾಕ್ಬಿಟ್ರೆ ಕರೆಕ್ಟಾಗಿರುತ್ತೆ.
ನಮ್ಮ ಹಳ್ಳಿಕಾರ್ಗೆ ಬಿಳಿ ಹಗ್ಗ ಬಿಟ್ಟು ಬೇರೆ ಯಾವುದು ಯೂಸ್ ಮಾಡಲ್ವಾ? ಕಪ್ಪು ಕೆಂಪೆಲ್ಲ?
ಹ್ಞೂ, ಕರಿ ದಾರ ಕಟ್ತಾರಷ್ಟೇ, ಮೂಗ್ದಾರ ಎಲ್ಲ ವೈಟೆ.
ಹಾಂ, ಮೂಗ್ದಾರ ವೈಟೇ ಇರಬೇಕು. ಬಟ್ ಮಹಾರಾಷ್ಟ್ರ ಭಾಗದಲ್ಲೆಲ್ಲ ಕಪ್ಪು ಕೆಂಪುದೆಲ್ಲ ಯೂಸ್ ಮಾಡ್ತಾರೆ. ಅವ್ರು ಯಾಕೆ ಆ ಥರ ಬಣ್ಣ ಯೂಸ್ ಮಾಡ್ತಾರೆ?
ಅದು ಅವ್ರವ್ರ ಇದು, ಅವ್ರವ್ರ ಶೋಕಿ ಅವ್ರವ್ರ ಇದು.
ಅವು ವ್ಯಾಪ್.
ಆ ಭಾಗದಲ್ಲಿ ಅದೇ ಇಷ್ಟ ಅವ್ರಿಗೆ. ಇವಾಗ ಇವು ಎರಡಕ್ಕೆ ಮಾತ್ರ ಮಾಡ್ತಾರೆ ಇದು ಆ ಮೂಗ್ದಾರ.
ಹ್ಞೂ
ಅದು ದೊಡ್ಡ ಎತ್ಗಳಿಗೆ ಏನು ಮಾಡ್ತಾರಲ್ಲ ಸರ್? ಏನು ಮಾಡಲ್ಲ.
ಈ ವರ್ಷ ಜಾತ್ರೆ ಯಾರು ಬೇರೆ ಯಾರು ಮೂಗ್ದಾರ ಹಾಕಿದ್ರ?
ನಮ್ಮ ಹಾಕಿದ್ರಿ
ನಿಮಗೆ ಹಾಕಿದ್ದೀರಾ?
ಅಲ್ಲ, ಆ ಚಪ್ಪಲಿ ಆ ಚಪ್ಪಲಿ
ನೀವು ಜಾತ್ರೆಗೆ ಬಂದು ಹಾಕ್ತೀರಾ, ಅಲ್ಲಷ್ಟು ಮನೇಲಿ ಹಾಕ್ತೀರಾ? ಚೇಂಜ್ ಮಾಡಿ ಟೈಮ್ ಇಲ್ಲ ಅಂದರೆ ಇಲ್ಲಿ ಬಂದು ಹಾಕ್.
ಮನೇಲಿ ಹಾಕ್ಬಿಡ್ತೀವಿ, ಆದಷ್ಟು ಮನೇಲಿ ಹಾಕ್ಬಿಡ್ಬೇಕು ಒಳ್ಳೇದು. ಯಾಕಂದ್ರೆ ಕುದುರ್ಬೇಕು ಅದು.
ಹಾಂ, ಸೆಟ್ ಆಗಬೇಕಾ ಅದು ಸ್ವಲ್ಪ?
ಇಲ್ಲಿ ಬಂದು ಟೈಟ್ ಆಗೋದ್ರೆ ಮೇವು ತಿನ್ನಲ್ಲ, ನೀರು ಕುಡಿಯಲ್ಲ. ಹ್ಞೂ ಸ್ವಲ್ಪ ಟೈಟ್ ಆದರೆ ಮೇವು ತಿನ್ನಲ್ಲ, ನೋವು ಹಂಗೆ ಇದ್ದೋಯ್ತವೆ.
ಹಾಂ ಹಾಂ, ಹೌದಾ? ಹಾಂ,
ಒಂದು ವಾರ ಜಾತ್ರೆ ಒಂದು ವಾರಕ್ಕೆ ಮುಂಚೆನೇ ಹಾಕ್ಬಿಡ್ಬೇಕು, ಮನೇಲಿ ಹಾಕ್ಬಿಡ್ಬೇಕು ಮೂಗ್ದಾರೆಲ್ಲ.
ಇವಾಗ ಹೊಸ್ದಾಗಿ ಹಾಕಿದ್ರೆ ಸ್ವಲ್ಪ ನೋವಿರುತ್ತೆ ಅದಕ್ಕೆ.
ನೋವೇನಿರಲ್ಲ, ಸ್ವಲ್ಪ ನೀರು ಬಿದ್ದಾಗ ಟೈಟ್ ಆಗ್ತೈತೆ, ತಿರ್ಗಾ ಲೂಸ್ ಆಗ್ತೈತೆ.
ಹಾಂ,
ಒಂದು ಎರಡು ದಿನ ಸ್ವಲ್ಪ ಲೂಸ್ ಆಗಂಟ.
ಹೌದಾ? ಹಾಂ ಹಾಂ, ಅಡ್ಜಸ್ಟ್ ಆಗಬೇಕು.
ಅದು ನೀರಿಗೆ ಬಿದ್ದಾಗ ಎಳಿ ನಾವೇ ಕೈಲಿ ಒಂಚೂರು ಎಳೆದು ಲೂಸ್ ಮಾಡಬೇಕು.
ಹ್ಞೂ ಹ್ಞೂ. ನೀವು ಎಷ್ಟನೇ ವಯಸ್ಸಲ್ಲಿ ಕಲ್ತಿದ್ದೀದನ್ನ ಈ ಕಾಲ ಕಲೆ?
ನಮ್ಗೆ ಈ ಬ್ಲಡ್ಡಲ್ಲೇ ಬಂದ್ಬಿಡುತ್ತೆ ಯಾವತ್ತಿಂದ.
ಅದಲ್ಲ, ಎಷ್ಟು ವಯಸ್ಸಿರ್ಬೇಕಾರೆ ಅಂದಾಜು?
ನಮ್ಮ ವಯಸ್ಸು ಏನು ಆವತ್ತಿಂದ ಜೊತೆಯಲ್ಲೇ ಬೆಳೆದಿದ್ದು.
ಹ್ಞೂ. ನೀವು ಮೂಗ್ದಾರ ಬಿಟ್ಟು ಬೇರೆ ಏನನ್ನ ಹಾಕೋಕ್ಕೆ ನೀವು ಪ್ರಯತ್ನ ಪಟ್ಟಿದ್ದೀರಾ?
ಹಗ್ಗ ಎಲ್ಲ
ಯಾವುದು?
ಹಗ್ಗ ಹಗ್ಗದ್ದೆಲ್ಲ
ಹಗ್ಗ ಹಗ್ಗ ಎಲ್ಲ ನಾವೇ
ಹಗ್ಗ, ಓಕೆ. ಹಾಂ
ಅಲ್ಲೋಗ್ಬಿಡಿ ನಂದಿಕೊಂಡು ಬೀಳ್ತೀರಾ ಸರ್, ನಾವೇ ಎತ್ಬೇಕಾಗುತ್ತೆ.
ಸರಿ, ಸ್ವಲ್ಪ ಇದಾಗಿದೆ, ಫುಲ್ಲು ಹಾಕಿಲ್ಲ.
ಇದು ಸ್ಲೋಪ್ ಇದೆ ಟಾರ್ಪಲ್ಲು, ನೀವು ಮೇಲೆ ಬನ್ನಿ, ಟಾರ್ಪಲ್ ಟಾರ್ಪಲ್
ಹ್ಞೂ ಹ್ಞೂ ಹ್ಞೂ. ಹೌದಾ? ಸೊ ಬೇರೆ ಊರುಗಳಲ್ಲಿ ಮಾಡ್ತಾರಲ್ಲ ಸರ್, ಅದಕ್ಕೆ ಇದು ಫ್ರೀಯಾಗಿ ಮಾಡ್ತಾರಾ? ಬೇರೆ ರೈತರುಗಳು ಚಾರ್ಜ್ ಆಗಿ ಮಾಡ್ತಾರಾ?
ಇಲ್ಲ, ಇದಕ್ಕೆ ಯಾರೂ ಇಲ್ಲಿವರೆಗೂ ಚಾರ್ಜ್ ಮಾಡಿಲ್ಲ.
ಮಾಡಲ್ಲ. ಹಾಂ ಹಾಂ. ಅಲ್ಲ, ಕೆಲವು ಕಡೆ ಕೊಂಬು ಗೊರ್ಸೆಲ್ಲ ಕೆಲವು ಚಾರ್ಜ್ ಮಾಡ್ತಾರೆ.
ಕೊಂಬು ಮಾಡ್ತಾರೆ, ಅದಕ್ಕೆ ಮಾಡ್ತಾರೆ.
ಕೊಂಬು ವರ್ಷ ಎಲ್ಲ ಮಾಡಿ.
ಈ ಮೂಗ್ದಾರ ಹಗ್ಗ ಹಾಕೊಳ್ಳೋಕ್ಕೆ ಎಲ್ಲ ಎಲ್ಲ ಯಾರು ಚಾರ್ಜ್ ಮಾಡಲ್ಲ.
ಹ್ಞೂ ಹ್ಞೂ. ಸರ್, ನಿಮಗೆ ಕೊಂಬೆಲ್ಲ ಬಂದು ಯಾರು ಮಾಡ್ತಾರೆ?
ನಾವು ಒಬ್ರೊಬ್ರು ಒಂದೊಂದ್ಸಲಿ ಮಾಡ್ತಾರೆ. ಇದು ಆಗಳಿ ಸಂತೋಷ ಮಾಡಿದ್ದ.
ಹಾಂ ಹಾಂ. ಎಷ್ಟು ದಿವಸ ಆಯ್ತು ಮಾಡಿ?
ಈಗ ನಾಲ್ಕು ದಿನ ಆಯಿತು.
ಆಮೇಲೆ ಅಲ್ಲೇ ಊರಲ್ಲೇ.
ಜಾತ್ರೆಗೆ ಬರೋ ಹಿಂದಿನ ದಿನ ಮಾಡಿದ್ದು.
ಹ್ಞೂ ಹ್ಞೂ
ಹಾಂ, ಊರಲ್ಲೇ ಮಾಡ್ಕೊಂಡಿದ್ದು. ಅವಕ್ಕೆ ಬನ್ನೂರು ಕುಮಾರ ಮಾಡಿದ್ದ.
ಹ್ಞೂ ಹ್ಞೂ. ಸರ್, ನಿಮ್ಮ ವಯಸ್ಸು ಎತ್ಕೊಳಕ್ಕೆ ಮಾಡೋಕ್ಕೆ ಎಷ್ಟು ಅಂದಾಜು ಖರ್ಚಾಗುತ್ತೆ ಸರ್ ಕೊಂಬೆಲ್ಲ ಮಾಡೋಕ್ಕೆ?
ಏನೇ ಪ್ಯಾಚ್ ಹಾಕ್ಸಿ ಹೊಡೆದೆಲ್ಲ ಮಾಡೋದಕ್ಕೆ ಒಂದು ಮೂರು ಸಾವಿರ ರೂಪಾಯಿ ತಗೋತಾನೆ.
ಒಂದು ಇದು ಬುಡ ಮುರ್ದಿ ಎಲ್ಲ ಮಾಡೋಕ್ಕೆ ಜೊತೆಗೆ ಮೂರು ಸಾವಿರ.
ಹಾಂ, ಬುಡ ಬುಡ ಮುರ್ಸಿ ಬುಡ ಮುರ್ಸಿಲ್ಲ, ಒರೆಸಿ ಬೆಂಡ್ ತೆಗ್ಸಿದ್ದೀವಿ.
ಹಾಂ ಹಾಂ. ಒಂದು ಜೊತೆಗೆ ಮೂರು ಸಾವಿರ ಆಗುತ್ತೆ, ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ.
ಮೂರು ಸಾವಿರ ಕೆಲಸ ಮಾಡಿ.
ಪ್ಯಾಚು ಹಾಕಿದ್ದೀರಾ?
ಹಾಂ, ಸ್ವಲ್ಪ ಪ್ಯಾಚ್ ಹಾಕಿ ಇದಕ್ಕೆ ಹಾಕಿದ್ದೀವಿ, ಅದಕ್ಕಿಲ್ಲ, ಅದು ಒರಿಜಿನಲ್.
ಒಂದು ಎರಡು ಮೂರು ಇಂಚು. ಹಾಂ ಹಾಂ.
ಇದಕ್ಕೆ ಹಾಕಿದ್ದೀವಿ.
ಏನು ಸರ್, ಕೊಂಬು ನೇರ ಮಾಡೋದು ಏನು ಒಳ್ಳೇದಾ ನಿಮ್ಮ ಪ್ರಕಾರ? ಅದು ಶೋಕಿಗ ಏನಕ್ಕೆ ಅದು ಮಾಡೋದು ಆ್ಯಕ್ಚುಲಿ?
ಇವಾಗ ಹೆಣ್ಮಕ್ಳು ಹೆಣ್ಮಕ್ಳು ಸುಮ್ಮನೆ ಹಂಗೆ ಇದ್ರು ಯಾಕೆ ಅವ್ರು ಓಲೆ ಹಾಕೋತಾರೆ, ಮೂಗು ಬೊಟ್ಟು ಹಾಕೋತಾರೆ, ಜಡೆನ ಸ್ಟೈಲ್ ಮಾಡ್ತಾರೆ ಹೇಳಿ?
ಹಾಂ.
ಅಂದವಾಗಿ ಕಾಣಿಸ್ಬೇಕು ಅಂತ. ಇದು ಅಷ್ಟೇ, ನಾವು ಸಾಕಿರೋ ಪ್ರಾಣಿಗಳು ಅಂದವಾಗಿ ಕಾಣಿಸ್ಬೇಕು.
ಹ್ಞೂ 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 ಹ್ಞೂ
ಈಗ ಹಿಂಗೆ ನಿಂತ್ಕೊ, ಇದೇ ಇದೇ ಎತ್ಕೊಳ್ಳು ಒಂದು ಹತ್ತು ವರ್ಷದ ಹಿಂದೆ ಇದ್ದವು ಕೊಂಬೆ ಹೆಂಗೆಂಗೋ ಬಡ್ಕೊಂಡು ಎಷ್ಟು ಚೆನ್ನಾಗಿರೋವು, ಹೆಂಗೆಂಗೋ ಬರ್ತಿದ್ರು, ಎಷ್ಟು ಜನ ಬಂದು ನೋಡ್ತಿದ್ರು?
ಹ್ಞೂ. ಕಮ್ಮಿ ಜನ.
ಕಮ್ಮಿ ಜನ.
ಹ್ಞೂ ಹ್ಞೂ ಹ್ಞೂ.
ಇವತ್ತು ಅಂದವಾಗಿ ಕಾಣಿಸ್ಬೇಕು. ನಾವು ಮಾಡ್ತೀವಿ ಹೋಗ್ಕೊಂಡು, ಅದಕ್ಕೆ ಏನು ನಾವು ಕೊಡ್ತೀವೋ ಅದಕ್ಕೆ ಇನ್ನೂ ಹತ್ತು ಪಟ್ಟು ಜಾಸ್ತಿ ಸೌಕರ್ಯ ಮಾಡ್ತೀವಿ ನಾವು ಅದಕ್ಕೆ.
ಹಾಂ, ಒಟ್ಟು ಸೌಕರ್ಯ. ಹ್ಞೂ ಹ್ಞೂ
ಇವಾಗ ಅದು ನೋವು ಆಗ್ಬಿಟ್ಟು ಸುಮ್ಮನೆ ಇಲ್ಲ, ನಾವು ಇಂಜೆಕ್ಷನ್ ಬೇಕಾ ಹಾಕ್ಸಿರ್ತೀವಿ.
ಹ್ಞೂ
ಅದಕ್ಕೆ ಏನೇನು ಬೇಕು ನೋವು ಹೋಗೋದಕ್ಕೆ. ಮನುಷ್ಯನು ನಾವು ಹಂಗೆ ಟ್ರೀಟ್ ಮಾಡಲ್ಲ.
ಹ್ಞೂ ಹ್ಞೂ
ನಮ್ಮ ಮನೇಲೇ ಬೈತಾರೆ, ನಮ್ಮ ಮಕ್ಳಿಗೆ ಏನೋ ನೋವು ಆದ್ರೂ ನಾವು ಇಷ್ಟು ತಲೆ ಕೆಡಿಸ್ಕೊಳ್ಳಲ್ಲ.
ಇವಕ್ಕೆ ಅದು ನಾವು ನಾವೇ ಮಾಡಿರೋ ಕಾರಣ ಅದಕ್ಕೆ ಏನೇನು ಬೇಕೋ ನಾವು ಮುತುವರ್ಜಿ ವಹಿಸ್ತೀವಿ.
ಹ್ಞೂ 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 ಬಟ್ ಶುರು ಮಾಡಿದ್ದು ಸರ್ ಯಾವ ಭಾಗದಲ್ಲಿ ಶುರು ಮಾಡಿದ್ದು ಇದನ್ನು?
ನೀಟಾಗಿ ಮಂಡ್ಯ ಭಾಗ ಕೊಂಬು ಅಂತ ಶುರು ಮಾಡಿದ್ದೆ ಮಂಡ್ಯ ಭಾಗದವರು.
ಮಂಡ್ಯ ಅವರು ಶುರು ಮಾಡಿದ್ದು, ಅವರೇ ಫೇಮಸ್ ಅದರಲ್ಲಿ ಕೊಂಬಲ್ಲಿ.
ಹಾಂ, ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಅವರು ಮಂಡ್ಯದವರು.
ಹ್ಞೂ ಹ್ಞೂ ಎಷ್ಟು ವರ್ಷ ಆಗಿರ್ಬೋದು ಸರ್ ಇದು ಕೊಂಬು ನೇರ ಮಾಡೋದು ಶುರು ಮಾಡಿ?
ಈಗ ನಂದೀಪ್ ಒಂದು ಇಪ್ಪತ್ತು ವರ್ಷ ಅಲ್ಲ, ಇದು ಇನ್ನು ಕಡಿಮೆನೇ, ಇಪ್ಪತ್ತು
ಹ್ಞೂ, ಒಂದು ಇಪ್ಪತ್ತು ವರ್ಷದ
ಎರಡು ಸಾವಿರ ಆದಮೇಲೆ, ಎರಡು ಸಾವಿರ ಎರಡು ಸಾವಿರನೇ ಇಸ್ವಿ ಆದಮೇಲೆ.
ಹದಿನೈದು ವರ್ಷ. ಹೌದು, ಎರಡು ಸಾವಿರದ ಎರಡು ಸಾವಿರದ ಎಂಟು ಎರಡು ಸಾವಿರದ ಒಂದು ಇಪ್ಪತ್ತು ವರ್ಷ ಅಂದ್ಕೊಳ್ಳಿ.
ಹ್ಞೂ ಫಸ್ಟ್ ಯಾರು ಮಾಡಿಸಿದ್ರು ಸರ್? ಯಾರು ಜ್ಞಾಪಕ ಇದೆಯಾ? ಯಾರು ಯಾರ ಕಡೆಯಿಂದ?
ಇಲ್ಲ, ಮೊದಲು ಹಳೆ ಕಾಲದ ಈ ಬೋರಪ್ಪ ಅವರ
ಹಾಂ,
ಬೋರಣ್ಣನೇ ಕೊಂಬು ಮಾಡೋದು.
ದೊಡ್ಡ ದೊಡ್ಡ ಬೋರಣ್ಣನೇ ಜಾಸ್ತಿ, ದೊಡ್ಡ
ಫಸ್ಟ್ ಬೋರಣ್ಣ.
ಬೋರಣ್ಣನವ್ರು ಅವ್ರು ಶುರು ಮಾಡಿದ್ದ?
ಬೋರಣ್ಣನೇ ಜಾಸ್ತಿ ಮಾಡೋದು
ಅವರು ಬ ನೀವು ಕೊಂಬು ಮಾಡೋರಾ?
ಇವರು ಮಾಡ್ತಾರೆ, ಇವರು ಮಾಡೋರೆ
ನೀವು ಯಾವ ಭಾಗದವರು?
ನಾವು ಮನ್ ತಗ್ಗಳ್ಳಿ, ಮಂಡ್ಯದ ಪಕ್ಕ ತಗ್ಗಳ್ಳಿ ಕೊಂಬು ಮಾಡ್ತೀವಿ.
ಹ್ಞೂ ನೀವೇನು ಕೊಂಬು ಮಾಡ್ತೀರಾ? ಓಕೆ. ಏನು ಹಸುಗಳ್ಗ ಎತ್ತುಗಳ್ಗ
ಎಲ್ಲ.
ಎಲ್ಲಕ್ಕ ಮಾಡ್ತಾ
ಎಲ್ಲ.
ಎಲ್ಲದಕ್ಕೂ? ನಿಮ್ಮ ಭಾಗದಲ್ಲಿ ಏನು ಜಾಸ್ತಿ ಏನು ಹಸುಗಳಿದೆಯಾ ಎತ್ತುಗಳ ಸಾಕೋದು?
ಎತ್ತಿ ಎಲ್ಲ ಎತ್ತು ಹಸುಗಳೆಲ್ಲ ಐತೆ.
ಎಲ್ಲ. ಹಾಂ
ಎತ್ತು ಜಾಸ್ತಿ ನಮ್ಮ ಕಡೆ.
ಈಗ ಮೊದಲು ಕೊಂಬನ ಬೆಂಡ್ ತೆಗೆದು ಮಾಡೋರು, ಮತ್ತೆ ಪೂರ್ತಿ ಕೊಂಬನೆ ಕೂಡಿಸ್ತಿದ್ರು.
ಹಾಂ ಹಾಂ
ಅಂದ್ರೆ ಯಾವ್ದೋ ವೇಸ್ಟ್ ಕೊಂಬು, ಈ ಕಸಾಯ ಖಾನೆಗೆ ಹೋಗೋ ಎಲ್ಲೇನೋ ಕೊಂಬು ತಂದು ಕೊಂಬನೆ ಇಟ್ಬಿಟ್ಟು ಅಂಟಾಕೋರು. ಈಗ ಹಂಗಲ್ಲ, ಸಿಪ್ಪೆಲಿ ಅಂಟಾಕ್ತಾರೆ.
ಹಾಂ ಎಳೆದ್ಬಿಟ್ಟು. ಓಕೆ. ಹ್ಞೂ
ಅದೇ ಇದು ನೀಟ್ ಕೆಲಸ, ಸಿಪ್ಪೆಲಿ ಮಾಡ್ತಿರೋದು ನೀಟಾಗಿ ಬರ್ತಾ ಇದೆ.
ಹ್ಞೂ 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 ಸರ್, ಹಳ್ಳಿಕಾರಿಗೆ ಬೇಡಿಕೆ ಎಲ್ಲ ಜಿಲ್ಲೆಗಳು ಮತ್ತು ಎಲ್ಲ ಬೇರೆ ಹೊರ ರಾಜ್ಯದಿಂದ ಬರ್ತಾ ಇದೆ. ನಿಮ್ಮ ಅನಿಸಿಕೆ ಏನು ಸರ್ ಇದ್ರ ಬಗ್ಗೆ?
ಈ ಇದು ಒಂದು ಹೇಳ್ಬೇಕಂದ್ರೆ ಹಳ್ಳಿಕಾರ್ ಬಗ್ಗೆ ಇದು ಒಂದೇ ತಳಿ ಅನ್ಕೊಳ್ತೀನಿ ನಾನು. ಎಲ್ಲ ವಾತಾವರಣಕ್ಕೂ ಅಲ್ಲಿಗೆ ಹೋಗಿದ್ರೆ ಒಂದು ವಾರ ಸಾಕು ಇವಕ್ಕೆ ಅಡ್ಜಸ್ಟ್ ಆಗೋದಕ್ಕೆ.
ಹ್ಞೂ ಹ್ಞೂ ಅಡ್ಜಸ್ಟ್ ಆಗುತ್ತೆ. ಹ್ಞೂ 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 ಹ್ಞೂ
ನೀವು ಯಾವುದೇ ಗಿರ್ರಾದು ಇಲ್ಲಿ ತಗೊಬನ್ನಿ, ನೀವು ಹತ್ತು ಹಸು ಬಂದರೆ ಒಂದು ಐದರಿಂದ ಆರು ಹಸು ಸರ್ವೈವ್ ಆಗುತ್ತೆ ಅದೇ ಕಂಡೀಷನಲ್ಲಿ.
ಹ್ಞೂ
ನಮ್ದು ಹಂಗಲ್ಲ, ಹತ್ತಕ್ಕೆ ತೊಗೊಂಡ್ರೆ ಹತ್ತಕ್ಕೆ ಹತ್ತೂ ಬೇರೆ ಭಾಗದಲ್ಲಿ ಸರ್ವೈವ್ ಆಗುತ್ತೆ ಇದೇ ಕಂಡೀಷನ್. ನಾವೇನು ಕಳಿಸಿತ್ತು ಕಂಡೀಷನ್ ನಮ್ಮಂಗೆ ನೋಡಿಕೊಂಡ್ರೆ ಆ ಭಾಗದಲ್ಲಿ ಈಸಿ ಅಡ್ಜಸ್ಟಿಂಗ್ ನೇಚರ್ ಇರುತ್ತೆ.
ಹ್ಞೂ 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 ಬಟ್ ಚಳಿ ಇರೋ ಭಾಗದಲ್ಲಿ ಅಡ್ಜಸ್ಟ್ ಆಗುತ್ತಾ?
ಎಲ್ಲ ಭಾಗದಲ್ಲೂ ಅಡ್ಜಸ್ಟ್ ಆಗುತ್ತೆ, ಈಸಿ ಅಡ್ಜಸ್ಟಿಂಗು.
ಅಡ್ಜಸ್ಟ್ ಆಗುತ್ತೆ.
ಮತ್ತು ಆಡುವ ಸ್ಟ್ರಾಂಗ್ ಇದು.
ಹ್ಞೂ ಸ್ಟ್ರಾಂಗ್ ಇದೆ. ಹ್ಞೂ
ಈಗ ನೀವು ಮೊದಲು ರಾಜ ಕಾಲದಲ್ಲಿ ಇವಕ್ಕೆ ಯುದ್ಧಕ್ಕೆಲ್ಲ ಯೂಸ್ ಮಾಡೋರು, ಆಮೇಲೆ ವ್ಯವಸಾಯಕ್ಕೆ ಹಾಕೊಂಡ್ರು ಆಯಿತಾ.
ಹೌದು. ಹ್ಞೂ
ಬೇರೆ ತಳಿಗಳು ಈಗ ವ್ಯವಸಾಯದಲ್ಲಿ ಇದೆ, ಬಟ್ ಇದು ಅಷ್ಟು ಅಡ್ಜಸ್ಟಿಂಗ್ ನೇಚರ್ ಯಾವುದಕ್ಕೂ ಇಲ್ಲ.
ಹ್ಞೂ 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 ಆಮೇಲೆ ತುಂಬ ಡಿಸೀಸ್ ರೆಸಿಸ್ಟೆಂಟ್ ಇದು, ಕಾಯಿಲೆಗಳು ಅಷ್ಟು ಬೇಗ ಬರಲ್ಲ.
ಹೌದು ಹೌದು, ಬರಲ್ಲ.
ಹ್ಞೂ
ನಾನೇ ಎಕ್ಸಾಂಪಲ್ಲು, ನಾನು ಸೀಮೆ ಹಸುಗಳು ಡೈರಿನೇ ಇಟ್ಟಿದ್ದೆ.
ಹಾಂ
ಡೈಲಿ ಡಾಕ್ಟ್ರ್ ಮನೆಗೆ ಬಂದವನು, ಹಸು ಎಲ್ಲ ತೆಗ್ಬಿಟ್ಟೆ. ಈಗ ವರ್ಷಕ್ಕೆ ಒಂದ್ಸಲಿನೂ ಬರಲ್ಲ, ವರ್ಷಕ್ಕೆ ಒಬ್ಬ ಡಾಕ್ಟ್ರು ಒಳಗೆ ಬರಲ್ಲ.
ಹ್ಞೂ ಹ್ಞೂ
ಸಣ್ಣ ಪುಟ್ಟ ಟ್ಯಾಬ್ಲೆಟ್ ಇದ್ರೆ ನಾವೇ ಹಾಕ್ಕೊಳ್ತೀವಿ. ರೋಗ ಅನ್ನೋದೇ ಇಲ್ಲ ಇದು.
ಹ್ಞೂ ತುಂಬ ಕಡಿಮೆ ನೀವು ಡಾಕ್ಟರ್ ಕರೆಯೋದು, ನೀವು ತುಂಬ ವೆಟರ್ನರಿಯನ್ನು.
ಹೌದು ಹೌದು.
ಹ್ಞೂ ಹ್ಞೂ ಸರ್, ಆಮೇಲೆ ಈ ನಡುವೆ ಹಾಂ
ಇವಕ್ಕೆ ಮೇನ್ ನಾಟಿ ಮದ್ದು ಮಾಡ್ಕೊಬಿಟ್ರೆ ನಮ್ಮ ಹಳ್ಳಿ ಕಡೆಗೆ ಈಸಿ.
ಹಾಂ ಹಾಂ ನಿಮಗೆ ನಾಟಿ ಮದ್ದೆಲ್ಲ ಗೊತ್ತಿದೆ ಸರ್, ಮಾಡ್ತೀರಾ ನೀವೇನೆ?
ಹಾಂ,
ನಿಮ್ಮ ಭಾಗದಲ್ಲಿ ಯಾರು ಸರ್ ನಾಟಿ ವೈದ್ಯರು ದನಗಳಿಗೆಲ್ಲ ಟ್ರೀಟ್ ಮಾಡೋರು?
ಯಾರು ಇಲ್ಲ ಹಳ್ಳಿಲಿ, ಯಾರು ಹಿರೀಕರು ಇರ್ತಾರೋ ಅವರೇ ಒಂದು ಹೇಳ್ತಾರೆ, ಅವ್ರು ಏನು ಹೇಳ್ತಾರೋ ಅದನ್ನ ಮಾಡ್ಕೊಂಡ್ರೆ ಸಾಕು.
ಅವರೇ ಅಷ್ಟೇ. ಹ್ಞೂ ಮಾಡ್ತೀರಾ. ಹಾಂ ಹಾಂ
ಈಗೇನಾಗಿದೆ, ಈಗ ಮೊದಲಾದ್ರೆ ಈ ಫೋನ್ ಕಾಂಟ್ಯಾಕ್ಟ್ ಎಲ್ಲ ಇರಲಿಲ್ಲ. ಈಗ ನನಗೆ ಹಸುಗೆ ಏನೋ ಆಯಿತು, ಈಗ ಮೂಗ್ದಾರದೇ ಏನೋ ಒಂದು ಪ್ರಾಬ್ಲಮ್ ಬಂತು, ಯಾರು ಗೊತ್ತು.
ಹ್ಞೂ
ಈಗ ನಂದೀಪ್ ಒಂದು ಫೋನ್ ಮಾಡಿ ಹಿಂಗೆ ಆಗಿದೆ ನಂದೀಪ, ಏನು ಮಾಡ್ಬೇಕಂದ್ರೆ ನಂದೀಪ ಹೇಳ್ತಾನೆ ಹಿಂಗೆ ಹಿಂಗೆ ಅಣ್ಣ ಹಿಂಗೆ ಹಿಂಗೆ ಮಾಡ್ರಣ ಅಂತ.
ಹ್ಞೂ ಹ್ಞೂ
ಹಂಗೆ ಯಾರೋ ಒಬ್ರಿಗೆ ಎತ್ತು ಸಾಕಿರೋರ್ಗೆ ಹೇಳ್ತಾ ಅವರೇ ಹೇಳ್ತಾ ಬರ್ತಾರೆ.
ಹ್ಞೂ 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 ಹ್ಞೂ
ಈಗ ಈಸಿ ಕನೆಕ್ಟಿಂಗ್ ಇದೆ.
ನಿಜ.
ಓಕೆ, ಈಸಿಯಾಗಿ ಕಾಂಟ್ಯಾಕ್ಟ್ ಮಾಡೋದು ಫಿಂಗರ್ ಟಿಪ್ಸಲ್ಲಿ.
ಹ್ಞೂ
ಈಸಿ ಕಾಂಟ್ಯಾಕ್ಟ್ ಇರೋದ್ರಿಂದ ಇದಕ್ಕೇನು ತೊಂದರೆ ಇಲ್ಲ. ಮತ್ತೆ ನಾವು ಅಷ್ಟೇ, ನಮ್ಗೆ ಗೊತ್ತಿರೋದು ಹೇಳ್ಕೊಡ್ತೀವಿ, ಅವ್ರಿಗೆ ಗೊತ್ತಿರೋದು ನಮ್ಗೆ ಹೇಳ್ತಾರೆ.
ಹ್ಞೂ ಹ್ಞೂ ಇದೇನು ಕದ್ದು ಮುಚ್ಚಿ ಮಾಡೋ ವಿದ್ಯೆ ಅಲ್ಲ ಇವೆಲ್ಲ, ಎಲ್ಲರಿಗೂ ಗೊತ್ತಾಗಲಿ, ರೈತರಿಗೆ ಹೆಲ್ಪ್ ಆಗಲಿ ಅಂತ.
ಮಾಡೋ ವಿಚಾರ ಇಲ್ಲ. ಆ್ಯಕ್ಚುಲ್ ಆಗಿ ಬಸಪ್ಪಂಗೆ ಸೇವೆ ಅಷ್ಟೇ ಮಾಡ್ತಿರೋದು, ನಾವೆಲ್ಲ ಮಾಡ್ತಿರೋದು ಸೇವೆನೇ.
ಹೌದು ಹೌದು.
ಎಲ್ಲ ಇಲ್ಲಿ ಯಾರೇ ಬಂದರು ರೈತರು ಬಂದು ಅವ್ನು ಹಾಳಾಗ್ಬಿಡ್ಲಿ ಅಂತ ಯಾರೂ ಹೇಳೋನಿಲ್ಲ, ಆ ಎತ್ತು ಹಾಳಾಗ್ಬಿಡ್ಲಿ ಅಂತ ಯಾರು ಹೇಳೋರಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಏಯ್ ಆ ಒಂದು ಎತ್ತು ಚೆನ್ನಾಗಿದೆ ಹಿಂಗೆ ಸಾಕ್ಬೇಕು ಅಂತ ಹೇಳ್ಕೊಡ್ತಾರೆ. ಇನ್ನೊಂದು
ಹ್ಞೂ ಹ್ಞೂ
ನೋಡಿ ಗಂಟು ನೋಡಿ, ಹಿಂಗೆ ಕಟ್ಟಿರೋ ನಂದೀಪು ಈ ಮೂಗಿಂದ ಈಸಿಯಾಗಿ ಸುತ್ಬೋದು.
ಹ್ಞೂ
ಅದು ದನಕ್ಕೂ ಈಸಿ.
ಹ್ಞೂ
ಅದು ಗಂಟು ಬಂದು ಅಲ್ಲಿ ಸಿಗಾಕೊಂಡ್ರೆ ನೋವಾಗುತ್ತೆ.
ಹ್ಞೂ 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 ಓ, ಪೂರ್ತಿ ರಿವಾಲ್ವ್ ಆಗುತ್ತೆ ಆ ಕಡೆಯಿಂದ.
ರಿವಲ್ವ್ ಅದು ಒಳಗೆ ಬಂದ್ಬಿಡುತ್ತೆ ಬೇಕಾದ್ರೆ.
ಹಾಂ ಹಾಂ ಬಂದ್ಬಿಡುತ್ತೆ.
ಸ್ವಲ್ಪ ಹಳ್ಳೆ ಜಾಸ್ತಿ ಇದ್ರೆ
ಅದಕ್ಕೆ ಎಣ್ಣೆ ಗಿಣ್ಣೆ ಏನು ಸೋರ್ಬೇಕಾ? ಏನು ಬೇಡ, ಏನು ಬೇಡ,
ಹಾಂ, ಏನು ಬೇಡ.
ಏನಿಲ್ಲ ನೋಡಿ, ಕಾಣಿಸ್ತಿದೆ. ನೀವು ದೂರದಿಂದ ನೋಡ್ರೆ ಗಂಟಿದೆ ಅಂತಾನೆ ಕಾಣಿಸಲ್ಲ.
ಕಾಣಿಸ್ತದೆ. ಹೌದು, ನಿಜ ನಿಜ. ಇದು ಸೆಟ್ ಆಗೋದಕ್ಕೆ ಒಂದು ಟೂ ತ್ರೀ ಡೇಸ್ ಬೇಕಾ? ಎರಡು ಮೂರು ದಿನ
ಹಾಂ, ಈ ಥರ ನೀರು ಹಾಕಿ ಸ್ವಲ್ಪ ಇದಾಗ ತೊಳಿತಾ
ನೀರು ಬೀಳಬೇಕು. ಓಕೆ.
ಇವಾಗ ನಾನು ಹಾಕ್ಸಿದ್ದೆ ಸ್ವಲ್ಪ ದಪ್ಪ ಗಂಟು,
ಹ್ಞೂ ಹ್ಞೂ ಹ್ಞೂ
ಎಲ್ಲೋಯ್ತದು ಹಾಂ ನೋಡಿ, ಈ ಗಂಟು ನಾನು ಹಾಕ್ಸಿದ್ದು, ಇದು ಇಷ್ಟು ದಪ್ಪ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಇದು ಇಲ್ಲಿಗೆ ಬಂದಾಗ ಏನಾಗುತ್ತೆ, ನೋವಾಗುತ್ತೆ. ಬೈ ಚಾನ್ಸ್ ನಮ್ಮ ಹುಡುಗರು ಯಾರು ತಿರುಗ್ತೀರ ಅಂದಾಗ ಈಸಿ
ನಿಜ ನಿಜ, ಹೌದು ಹೌದು. ಆ ಹೋಲ್ ಸಣ್ಣ ಇರುತ್ತೆ, ಅದರಿಂದ ದಪ್ಪ ಇದಾಗದಾಗ ಸ್ವಲ್ಪ ನೋವಿದೆ.
ಮೂದ್ರಾಗ ಚೆನ್ನಾಗಿ ಕಲ್ತವ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಫೇಮಸ್ ನಂದೀಪ.
ಓ, ಎಂತ ಎಷ್ಟೇ ದೊಡ್ಡ ಎತ್ತಿದ್ರು ಇದೇ ಇದೇ ಸೈಜ್ ಹಗ್ಗ ಹಾಕೋದಾ?
ಇಲ್ಲ ಇಲ್ಲ, ಅದು ಸೈಜ್ ನೋಡಿ,
ಇಲ್ಲ ಇಲ್ಲ,
ಅದು ಬೇರೆ ಸೈಜ್ ಮೇಲೆ ನೋಡಿಕೊಂಡು.
ದೊಡ್ಡ ಒಂದು ಸೈಜು, ಕರುಗಳಿಗೆ ಒಂದು ಸೈಜು.
ಇದು ಸೈಜಿನ ಮೇಲೆ ಹಾಕ್ತಾರೆ,
ಹಾಂ
ಆಮೇಲೆ ಮೂಗು ಓಲಿ ಎಷ್ಟು ದಪ್ಪ ಐತೆ ನೋಡ್ಕೊಂಡು ಹಾಕಿ.
ಹಾಂ ಹಾಂ ಎಲ್ಲ ಅದು ನೋಡಿ ಮಾಡಬೇಕು
ಸೈಜಿನ ಮೇಲೆ
ಹ್ಞೂ.
ಸುಮ್ಮನೆ.
ಸಣ್ಣಕ್ಕೆ ದೊಡ್ಡಕ್ಕೆ ಬೇರೆ, ಸಣ್ಣಕ್ಕೆ ಬೇರೆ, ಹಿಂಗೆ
ಹ್ಞೂ ಹ್ಞೂ
ಆಮೇಲೆ ಸಣ್ಣ ಸಣ್ಣ ಓಲಿದ್ರೆ ದಪ್ಪದ ಹಾಕ್ಬಿಟ್ರೆ ಅದು ಮೇವು ತಿನ್ನಲ್ಲ.
ಸೈಜಿನ ನೋಡಿ.
ಇವಾಗ ಕಾಟನ್ ಬಿಟ್ಟು ಇದನ್ನು ಈ ಥರ ಸಿಂಥೆಟಿಕ್ ನೈಲಾನ್ ಪ್ಲಾಸ್ಟಿಕ್ ಎಲ್ಲ ಹಾಕಿದ್ರೆ ಏನಾಗುತ್ತೆ?
ಪ್ಲಾಸ್ಟಿಕ್ ಹಸುಗಳಿಗೆಲ್ಲ ಹಾಕ್ತಾರೆ, ಇವು ಹಾಕ್ತಾರೆ. ಸ್ಮೂತಿ ಎತ್ತಿಗೆ ಯಾವತ್ತು ಸ್ಮೋಕಿ ಎತ್ತಿಗೆ ಹಗ್ಗ ಬಿಟ್ಟು ಬೇರೆ ಯಾವ್ದು ಹಾಕ್ಬಾರ್ದು, ರಫ್ ಇರೋದು ಮೂಗು ಕೊಯ್ದು ಬಿಡ್ತದೆ.
ಬಾ, ಅದು ಮೂಗು ಹರಿಯಲ್ವ? ಅದು ಹರಿಯಲ್ಲ, ಹಾಕ್ಬಾರ್ದು. ಹೌದು, ಪಾಪ ಅವಕ್ಕೂ ತುಂಬ ನೋವಾಗುತ್ತೆ.
ಹ್ಞೂ.
ಸ್ಮೂತ್ ಇದೆ ಸರ್ ಇದು, ಇದು ಸ್ಮೂತ್ ಇರುತ್ತೆ.
ಹ್ಞೂ ಹೌದು.
ಈ ಥರದ್ದು ಹಾಕ್ತಾರೆ, ಆದರೆ ಕೊರಿತದೆ ಇದು, ಮೂಗು ಕೊರಿತದೆ ಇದು.
ಹ್ಞೂ ಕೋರಿ, ಹೌದು ಹೌದು.
ಈಗ ಬೇಕಾದ್ರೆ ಫುಲ್ ಇದೇ ಥರ ಹಾಕ್ಬೋದು, ಒಂದು ಇದನ್ನ ಬಿಚ್ಬಿಟ್ಟು ಈ ಥರ ಹಾಕಿದ್ರೆ ದಪ್ಪ ಆಗ್ತದೆ, ಸಣ್ಣ ಗಂಟು ಸಣ್ಣ ಬರಲ್ಲ.
ಹಾಂ, ಓಕೆ. ಹ್ಞೂ ಹ್ಞೂ
ಹ್ಞೂ, ಇದ್ರಲ್ಲ
ನಿಮಗೆ ನಿಮಗೆ ತಂದೆಯಿಂದ ಬಂತ ತಾತ ಅವ್ರು ಹೇಳ್ಕೊಟ್ಟಿದ್ದ?
ನಮ್ಮ ತಾತ, ನಮ್ಮ ತಂದೆ, ನಮ್ಮ ಮುತ್ತಾತ ಎಲ್ಲ ಅದೇ ಇದೆ.
ತಂದೆ ಎಲ್ಲ. ಹಾಂ,
ಸ್ವಲ್ಪ ಟೈಟ್ ಇದೆ. ಹಾಂ ಹಾಂ
ನಿಮ್ಮ ತಾತ ಅವ್ರ ಕಾಲದಲ್ಲಿ ಕೊಂಬೆ ಯಾರು ಮಾಡ್ತಾ ಇಲ್ಲ, ನೇರ ಎಲ್ಲ ಮಾಡಿ ಆ ಕಾಲದಲ್ಲಿ ಯಾರು ಮಾಡ್ತಾ ಇಲ್ಲ ಬೆಂಗಳೂರು ಭಾಗದಲ್ಲಿ.
ಹಾಂ, ಕೊಂಬು ಮಾಡ್ತಾ ಇಲ್ಲ. ನಮ್ಮ ತಾತನ ಕಾಲದಲ್ಲೆಲ್ಲ, ನಮ್ಮ ಅಪ್ಪನ ಕಾಲದಲ್ಲಿ ಮಾಡ್ತಾ ಇದ್ರು.
ಹಾಂ,
ಯಾವ ಇತ್ತು ಅಣ್ಣ?
ನಮ್ಮ ತಾತನ ಕಾಲದಲ್ಲಿ ಮಾಡ್ತಿದ್ರು. ಕೊಂಬು ಜೀಗ್ತಾ ಇದೆ ಸುಮ್ಮನೆ ಪಾಲಿಕೆ.
ಜೀವ್ತಾರೆ. ಓಕೆ, ಅಂದರೆ ಬುಡ ಮುರ್ದಿ ಎಲ್ಲ ಮಾಡ್ತಾ ಇಲ್ವಾ ಆ ಕಾಲದಲ್ಲಿ?
ಹಾಂ, ಏನು
ಎರಡಲ್ಲೂ. ಹಾಂ
ಟೈಟ್ ಮಾಡಿ, ಸ್ವಲ್ಪ ಟೈಟ್ ಆಗಿ.
ಹಾಂ ಹಾಂ.
ಇನ್ನೂ
ನಿಮಗೆ ಯಾವ ಒಂದು ಗೊತ್ತಾಯ್ತಲ್ಲ ಅವು
ಹಾಂ ತಗೋಣ.
ಎರಡಲ್ಲ ನಾವು. ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಏಯ್ ಇಲ್ಲ ಇದು ನಂದು ಚೂರು ಟೈಟ್ ಆಗುತ್ತೆ.
ಇಲ್ಲ
ಇಲ್ಲೇ ಇದೆ.
ಇಲ್ಲ ಇಲ್ಲ, ಕತ್ತೂರಿ ಸ್ವಲ್ಪ ಬರ್ತದೆ.
ಕಲ್ಲಂಗೆ ಎಳಿತೀರಲ್ಲ ಅಣ್ಣ, ಹಾಕಿ ಎಳಿ ಹಾಕಿ ಟೈಟ್ ಮಾಡೋದ್ರೆ ಮಾಡ್ತೀನಿ.
ಬೇಡ ಬೇಡ ಕಣ, ಟೈಟ್ ಆಗುತ್ತೆ.
ಹಾಂ, ಎಲ್ಲ ಬಿಡು ಕೈ.
ಬರೀ ಮೂಗ್ ಹಾಕೋದು ಅಥವಾ ಹಿಂಗೆ ಹಾಕೋದು?
ಆಮೇಲೆ ಸರ್, ಹಸು ಆಗಲಿ ಎತ್ತಾಗಲಿ ಜಾಸ್ತಿ ಬಿಸಿಲಲ್ಲಿ ಕಟ್ಟಿದ್ರೆ ಒಳ್ಳೇದಾ? ಬಿಸಿಲಲ್ಲಿ ಕಟ್ಟಬಾರ್ದಾ?
ಹಾಂ, ಜಾಸ್ತಿ ಬಿಸಿಲಲ್ಲಿ ಇರಬಾರ್ದು.
ಹಾಂ. ಎಷ್ಟು ಡೈಲಿ ಎಷ್ಟು ಅವರು ಬಿಸಿಲು ಬೀಳಬೇಕು?
ನಾವು ಬೆಳಗ್ಗೆ ಒಂದು ಹತ್ತು ಗಂಟೆ ಕಟ್ಟಿದ್ರೆ ಒಂದು ಹನ್ನೆರಡು ಗಂಟೆ ಒಳಗೆ ಕಟ್ಬಿಡ್ತೀರಿ.
ಹಾಂ. ಹ್ಞೂ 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 ಬೇಗ.
ಬೇಸಿಗೆಗಾಲದಲ್ಲಿ ಬೇಗ ಕಟ್ಬಿಡ್ತೀರಿ. ಇವಾಗ ಸ್ವಲ್ಪ ಒಂದು ಗಂಟೆ ಹನ್ನೆರಡು ಗಂಟೆ ಹಾಂ, ಸೆಲೆ ಬಿಸಿಲಾದ್ರೆ ಸೆಲೆ ಆಗ್ಬಿಡ್ತಾನೆ.
ಕೆಲವರೆಲ್ಲ ಸೆಲೆ ಆಗುತ್ತೆ ಅಂತಾರೆ ಜಾಸ್ತಿ ಬಿಸಿಲಲ್ಲಿ ಕಟ್ಟಿದ್ರೆ ತುಂಬ ಆಗುತ್ತೆ.
ಬೇಸಿಗೆಗಾಲದಲ್ಲಿ ಆಗ್ಬಿಡ ಸೆಲೆ.
ಹಾಂ, ಸೆಲೆ ಹೆಂಗೆ ಸಿಮ್ಟಮ್ಸ್ ಏನು ಗೊತ್ತಾಗುತ್ತೆ?
ಕುಂಡ ಕುಂಟದು ಜೀವಿ ಸೋರ್ತಾ ಇರ್ತೈತಿ ಬಾಯಲ್ಲಿ,
ನೆಲ್ ಕಾಲು ನೀರು ಸೋರ್ಸುತ್ತಾ?
ಕೆಲ್ಸ ಹೋಗ್ತಾ ಇರ್ತದೆ.
ಕುಂಟು, ಮೇವು ತಿನ್ನಲ್ಲ, ಒಂಥರ ಹಂಗೆ ನೋಡ್ಕೊಂಡು ಎದ್ದೊಳಕ್ಕಾಗಲ್ಲ.
ಮೂಗಿಂದ ನೀರು ಸೋರುತ್ತೆ.
ಎರಡು ಮೂರು ಥರ ಐತೆ ಸೆಲೆ ಅಂದ್ರೆ ಅದು.
ಹಾಂ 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 ಯಾವ ಥರ ಸೆಲೆ ಇದೆ ಸರ್ ಅದು?
ಫಸ್ಟ್ ಫಸ್ಟ್ ಈ ಸಿಂಪ್ಟಮ್ಸು ಫಸ್ಟು ಮೂಗಲ್ಲಿ ಬ ಜಾಸ್ತಿ ಗೊಣ್ಣೆ ಸೋರಕ್ಕೆ ಶುರು ಆಗುತ್ತೆ.
ಹ್ಞೂ ಹ್ಞೂ
ಅದು ಲಾಸ್ಟ್ ಅದರಿಂದ ಇಳ್ಕೊ ಸ್ಟಾರ್ಟ್ ಆದರೆ ಕಾಲ್ಗೆ ಇಳ್ಕೊಬಿಡುತ್ತೆ. ಅವಾಗ ಎದ್ದೇಳಕ್ಕಾಗಲ್ಲ,
ಓಹೋ ಓ
ಬೇಗ ಇದು ಮಾಡಬೇಕು.
ಎದ್ದೇಳಕ್ಕಾಗಲ್ಲ.
ಆಮೇಲೆ ಸರಿ ಹೋಗೋಕೆ ಎಷ್ಟು ದಿವಸ ಬೇಕಾಗುತ್ತೆ ತಿರ್ಗಾ?
ವಾರ ಟೈಮ್ ಒಂದು ಡಿಪೆಂಡ್ ಬಾಡಿ ಅದೇನು ಇಮ್ಯುನಿಟಿ ಇದೆ ಎತ್ತಲ್ಲಿ.
ಹ್ಞೂ ಹ್ಞೂ ಆಮೇಲೆ ಯಾವ ಮೆಡಿಕೇಶನ್ ಕೊಡ್ಬೇಕು ಸರ್? ಇಂಗ್ಲೀಷ್ ಮೆಡಿಸಿನ್ನ, ನಾಟಿ ವೈದ್ಯನ?
ಈ ಮೆಲೋನೆಕ್ಸ್ ಯೂಶಲ್ ಆಗಿ ನಾವು ಅದು ಫೀವರು ಏನು ಸಲೆ ಅನ್ನೋದು ಏನಂತ ನಮ್ಮ ಇಂಗ್ಲೀಷ್ ಭಾಷೆಯಲ್ಲಿ ನಾವು ಏನು ಫೀವರ್ ಜ್ವರ ಅಂತೀವೋ ಅಲ್ಲಿ ಸ್ಟಾರ್ಟ್ ಆಗೋದು ಮೆಲೋನೆಕ್ಸ್.
ಹಾಂ ಹಾಂ ಹ್ಞೂ ಹಾಂ, ಅಂದ್ರೆ ಮೈಯೆಲ್ಲ ಬಿಸಿ ಆಗುತ್ತೆ, ಮೈ ಬಿಸಿ ಆಗುತ್ತೆ.
ಹಾಂ,
ಮೇವು ಬಿಸಿ ಆಗುತ್ತೆ, ಮೇವು ತಿನ್ನಲ್ಲ.
ಹ್ಞೂ ಹ್ಞೂ
ಮೇವು ತಿನ್ನಲ್ಲ, ಮೆಲೋನೆಕ್ಸ್ ಹಾಕ್ತೀವಿ.
ಹಾಂ.
ಹಾಂ,
ಆಮೇಲೆ ಇದು ಕರುಗಳಿಗೆ ಎಷ್ಟು ತಿಂಗಳು ಆದಮೇಲೆ ನಾವು ಮೂಗ್ದಾರ ಹಾಕಬೇಕು?
ಮೂಗ್ದಾರ ಕುಚ್ಚೋದು ಫಸ್ಟು ಏನೋ ಒಂದು ನಾಲ್ಕು ತಿಂಗಳು, ಒಂದು
ಹ್ಞೂ
ನಾಲ್ಕೈದು ತಿಂಗಳು
ನಾಲ್ಕೈದು ತಿಂಗಳು.
ಹ್ಞೂ ತುಂಬ ಎಳೆ ಕರುಗಳಿಗೆ ಹಾಕ್ಬಾರ್ದು.
ನಾಲ್ಕೈದು ತಿಂಗಳು ಬೇಕು.
ಹಾಂ, ಅಲ್ಲ ಕುಚ್ಚಿಬಿಡ್ತೀರಿ ಫಸ್ಟ್ ನಾವು
ಹಾಂ ಹಾಂ.
ಹಾಂ ಹಾಂ
ಡಬ್ಳದಲ್ಲಿ ಕುಚ್ಚಿಬಿಟ್ಟು ಸಣ್ಣದು ಮೂಗ್ದಾರ ಹಾಕಿರ್ತೀರಿ.
ಚೂರು ಸಣ್ಣ.
ಹ್ಞೂ
ಒಂದು ಎರಡು ದಿನ ಆದ್ಮೇಲೆ ತಿರ್ಗಾ ದಪ್ಪ ದಾರ ಹಾಕ್ಬೇಕು. ಒಂದು ಎರಡು ತಿಂಗಳು ಬಿಟ್ಟು ಇದಾದ್ಮೇಲೆ ಗಾಯ ಆಗಬಾರ್ದು.
ಅಲ್ಲ, ನಾರ್ಮಲಾಗಿ ಹುಟ್ಟಿದ ಮೇಲೆ ನಾಲ್ಕು ತಿಂಗಳ ಹಾಕಿದ್ರೆ ಒಳ್ಳೇದಾ?
ಹಾಂ, ನಾಲ್ಕು ತಿಂಗಳು.
ನಾಲ್ಕು ತಿಂಗಳು.
ಇಲ್ಲಾಂದ್ರೆ ಹಿಡಿಯೋಕ್ಕಾಗಲ್ಲ, ಅವು ಗಲಾಟೆ ಅಲ್ಲ, ಹಾಲು ಕುಡಿತಾ ಇರ್ತಾವಲ್ಲ, ಫುಲ್ಲು ಗಲಾಟೆ, ಹಿಡಿಯೋಕೆ ಕಟ್ಟೋಕ್ಕಾಗಲ್ಲ.
ಹಾಂ, ಗಲಾಟೆ ಹೌದು. ಹ್ಞೂ ಹ್ಞೂ
ಅದಕ್ಕೆ ನಾಲ್ಕು ತಿಂಗಳು ಸೈಲೆಂಟ್ ಆಗಿದೆ ಬಿಡ್ಬೋದು ಒಂದು ಐದಾರು ತಿಂಗಳ ಗಂಟ, ಗಲಾಟೆ ಅಲ್ಲ.
ಹ್ಞೂ.
ಬಿಚ್ಬಿಡೋಣ ಅಕ್ಕ. ಈ ಥರ ಒಂದು ಎರಡು ಗಂಟೆ ಹತ್ತಾಗ್ತದೆ.
ಓಕೆ, ಯಾವ ಥರ ರಿವಾಲ್ವ್ ಇವಾಗಲೇ ಮಾಡ್ತೀರಾ? ಅದನ್ನು ತಿರ್ಗಿಸ್ಬೇಕಾ ಇವಾಗಲೇ?
ಏನಿಲ್ಲ ಇವಾಗಲ್ಲ, ಇವಾಗ ಹಾಕಿದ್ರೆ ಏನು ತೊಂದರೆ ಇಲ್ಲ.
ಹಾಂ ಹಾಂ
ಇಲ್ಲಿ ಒಂದೇ ಹತ್ರ ಇರ್ತೈತಲ್ಲ, ಒಂದು ದಿವಸ ನೆನ್ ಫುಲ್ಲು ನೆಂದಿರ್ತೈತೆ.
ಹಾಂ ಹಾಂ
ಬೆಳಗ್ಗೆ ಎದ್ದಾಗ ಆಚೆ ಬಿಡುವಾಗ ಮುಗ್ದಾರ ತಿರುಗ್ಬಿಟ್ಟು ಬಿಡ್ಬೇಕೇನು ಬಿಡು ಬಿಡು.
ಹ್ಞೂ
ಗಂಟು ಬಂತು ಸ್ವಲ್ಪ ನೋವೆ.
ಸ್ವಲ್ಪ ನೋವು.
ಮುಗ್ದಾರಿಲ್ಲ ಅಂದರೆ ಅವು ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ ಮುಗ್ದಾರ್ಲಿ.
ಹ್ಞೂ ಹ್ಞೂ ಇಷ್ಟು ಸಣ್ಣ ಬರಬೇಕು ಪಾಪ, ಅವಕ್ಕೆ ಮೂಗಿಗೆ ಹರಿಬಾರ್ದು.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಮೂಕು ಗಂಟಲ್ಲಿ ತಗ್ಲಿಕ್ಕೊಂಬಿಡ್ತೈತೆ ದಪ್ಪ ಆದರೆ.
ಹೌದು ಹೌದು, ತಿರ್ಗಾ ತಿರ್ಗ್ಸೋಕ್ಕಾಗಲ್ಲ ನಾವು ದೂರ.
ಬೇಕಾದ್ರೆ ದೂರ ಆ ಕಡೆ ಹೋಗ್ಬಿಡ್ತೈತೆ, ಇದು ದೂರ ಆ ಕಡೆ ಹೋಗ್ಬಿಡ್ತೈತೆ ಇದು.
ಹಾಂ ಹಾಂ ಚೆನ್ನಾಗಿದೆ.
ಹ್ಞೂ ನೋಡಿ ಮೊದಲು ಹೆಂಗೈತಾ ಮೊದಲು.
ಹ್ಞೂ ಹ್ಞೂ ಹೌದು, ತುಂಬ ಡಿಫ್ರೆನ್ಸ್ ಇದೆ.
ಹ್ಞೂ
ತುಂಬ ದಪ್ಪ ಹಾಕಿದ್ದಾರೆ ಅವರು.
ಹ್ಞೂ.
ಅವ್ರು ನಿಮ್ಗೆ ಎಷ್ಟು ವಯಸ್ಸು ಕೇಳ್ಬೋದಾ?
ನನಗೆ ಇಪ್ಪತ್ತೇಳು ವರ್ಷ ಅಣ್ಣ.
ಇಪ್ಪತ್ತೇಳು. ನೀವು ಇದು ಕಲೆ ಕಲ್ತು ಎಷ್ಟು ವರ್ಷ ಆಗಿರ್ಬೋದು ಅಂದಾಜು?
ಕಲ್ತಿ ನೋಡ್ತಾ ನೋಡ್ತಾ ಕಲ್ತಿದ್ದಣ್ಣ ಇದೆಲ್ಲ.
ನೋಡ್ತಾ ನಿಮ್ಗೆ ಯಾರು ಏನು ಕೂತ್ಕೊಂಡು ಹೇಳ್ಕೊಟ್ಟಿಲ್ಲ, ಹಿಂಗೆ ಹಿಂಗೆ ಎಣಿಬೇಕು, ಹಂಗೆ ಮಾಡಬೇಕು?
ಓ ಇಲ್ಲ ಇಲ್ಲ ಇಲ್ಲ, ಯಾರು ಹಾಂ, ನಮ್ಮ ಗುರುಗಳು ಯಾರು ಇಲ್ಲ.
ಹಾಂ, ನಿಮ್ಮ ತಾತನೇ ನಿಮ್ಮ ತಂದೆನೇ ಗುರು.
ನಮ್ಮ ತಾತನೂ ಮಾಡ್ತಾಯಿದ್ರು, ನಮ್ಮ ಅಪ್ಪನೂ ಮಾಡ್ತಾಯಿದ್ರು.
ಓಕೆ, ಮನೆಯವ್ರನ್ನೇ ನೋಡಿ ಕಲ್ತಿದ್ದೀರಾ, ಬೇರೆ ಆಚೆ ಕಡೆ ಯಾರು ನಿಮಗೆ ಇದು ನೋಡಿಲ್ಲ.
ಹ್ಞೂ ಹಾಂ ಹಾಂ ಇಲ್ಲ ಇಲ್ಲ,
ನಿಮ್ಮ ಬೇರೆಯವ್ರು ಯಾರು ಮಾಡ್ತಾರಾ? ನಿಮ್ಮ ಸಂಬಂಧಿಕರು ಯಾರಾದರೂ ಈ ಥರ ಕಲೆ?
ನಮ್ಮೂರಲ್ಲ, ನಮ್ಮೂರಲ್ಲಿ ಯಾರು ಈ ಥರ ಮಾಡಲ್ಲ.
ನೀವೊಬ್ಬರೇ?
ಎಲ್ಲ ಮೂಗ್ದಾರ ಹಾಕ್ತಾರೆ, ಆದರೆ ಸಣ್ಣದಾಗಿ ಹಾಕಲ್ಲ.
ಹಾಂ, ಈ ಥರ ಈ ಸಣ್ಣಗೆ ಹಾಕಲ್ಲ.
ಎಲ್ಲರೂ ಹಾಕ್ತಾರೆ ಮೂಗ್ದಾರ, ನಾನು ಒಬ್ಬನೇ ಅಂತಲ್ಲ.
ಹಾಂ ಹಾಂ, ಬಟ್ ಈ ಥರ ಸಣ್ಣದಾಗಿ ನಾಜೂಕಾಗಿ ಹಾಕಲ್ಲ.
ಸಣ್ಣದಾಗ ಹ್ಞೂ ಶೋಕಿ ಅದಕ್ಕೆಲ್ಲ ಈ ಥರ ಸಣ್ಣದಾಗಿ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಇದು.
ಹಾಂ, ಸುಮಾರು ಒಂದು ಐದಾರು ವರ್ಷದಿಂದ ಮಾಡ್ತಾ ಇದ್ದೀರಾ ಮೂಗ್ದಾರ ಹಾಕೋದು ನೀವು?
ಮೂಗ್ದಾರ ಹಾಕೋದೇನಿಲ್ಲ, ಹೆಚ್ಚು ಕಮ್ಮಿ ನಾನು ಕಲ್ತ ಒಂದು ನಾನು ಹತ್ತು ಹನ್ನೆರಡು ಹದಿಮೂರು ವರ್ಷದಿಂದ ಹಾಕ್ತಾಯಿದ್ದೀನಿ.
ಅಲ್ಲ, ನೀವು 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 ಕಲ್ತಿರೋದು ಹದಿಮೂರು ವರ್ಷ ಸಣ್ಣ ಹುಡುಗ ಇರ್ಬೇಕಾದ್ರೆ, ಅಷ್ಟು ಸಣ್ಣ ವಯಸ್ಸಲ್ಲೇನೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಏನು ಹೇಳಕ್ಕೆ ಬಯಸ್ತೀರಾ ರೈತರುಗಳಿಗೆ ಈ ಮೂಗ್ದಾರ ಹಾಕ್ಬೇಕಾರೆ ಏನು ಮುಂಜಾಗ್ರತೆ ತೊಗೊಬೇಕು ಅಂತ?
ಮೂಗ್ದಾರ ಏನಿಲ್ಲ ಅಣ್ಣ, ಮೂಗು ಒಳ್ಳೆ ನೋಡ್ಕೊಂಡು ಹಾಕ್ಬೇಕು ಸೈಜು.
ಹಾಂ
ಪಾಪ ಸಣ್ಣ ಮೂಗು ಇದು ಸೈಜ್ ಸಣ್ಣ ಇರ್ತದೆ ಮೂಗು, ದೊಡ್ಡದಾರ ಹಾಕ್ಬಿಟ್ಟಾಗ ನೋವು ಆಗ್ತದೆ ಪಾಪ, ಅದು ಮೇವು ನೀರು ಬಿಟ್ಬಿಡ್ತೈತೆ.
ಹ್ಞೂ ಹ್ಞೂ ಹ್ಞೂ
ನೋಡ್ಕೊಂಡು ಹಾಕ್ಬೇಕು ಸೈಜು. ಆಮೇಲೆ ರಫ್ ಇರೋದು ಹಾಕ್ಬಾರ್ದು ಮೂಗ್ದಾರ, ಸ್ಮೂತಾಗಿರೋದು ಮಂಡ್ಯದ ಇದು ಸ್ಮೂತಾಗಿ ಇದು ಈ ಹಗ್ಗನೇ ಹಾಕ್ಬೇಕು.
ಹ್ಞೂ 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 ಓಕೆ ಹ್ಞೂ ಹ್ಞೂ ಓಕೆ, thank you Thank you. ಹ್ಞೂ ಸರ್, ಹೇಗೆ ಹಾಕಿದ್ದಾರೆ ನಂದೀಪ್ ಅವರು? ನಿಮಗೆ ಇಷ್ಟ ಇಷ್ಟ ಆಯಿತಾ?
ತುಂಬ ಚೆನ್ನಾಗಿ ಹಾಕಿದ್ದಾರೆ, ತುಂಬ ಚ ಅದಕ್ಕೆ ನಾನು ಮೂರು ದಿನದಿಂದ ಕಾಯ್ದು ಎರಡು ಸಲ ನಿನ್ನೆಯಿಂದ ಫೋನ್ ಮಾಡಿ ಇವತ್ತು ಬಂದು ಹಾಕ್ಸಿದ್ದೀನಿ.
ಹ್ಞೂ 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 ಕೊನೆಗೆ ಟೈಮ್ ಸಿಕ್ಕಿದೆ ಇವತ್ತು.
ಹಾಂ,
ಓಕೆ.
ಹಾಕಿ ತುಂಬ ಚೆನ್ನಾಗಿ ಹಾಕಿದ್ದಾರೆ ನೋಡಿ.
ಹ್ಞೂ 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 ಸೊ ಮುಂಚೆ ನೀವು ಯಾರ ಹತ್ರ ಹಾಕ್ಸ್ತಾ ಇದ್ರಿ ಮುಗ್ದಾರೆಲ್ಲ?
ಹಿಂಗಿರ್ಬೇಕು ಗಂಟು. ಏನಿಲ್ಲ, ಯಾರು ಸಿಗ್ತಾರೆ ನಮ್ಮ ಹಳ್ಳಿಗಳ ಕಡೆ, ಊರಲ್ಲಿ ಯಾರು ಸಿಗ್ತಾರೋ ಅವ್ರ ಕೈಲಿ ಹಾಕ್ಸ್ತಿದ್ವಿ.
ಹಾಂ ಹಾಂ ಹ್ಞೂ ಬಟ್ ಯಾರು ಯಾಕೆ ಸ್ವಲ್ಪ ನಾಜೂಕಾಗಿ ನೋಡಿಕೊಂಡು ಸಣ್ಣದಾಗಿ ಕಟ್ಟಿ ಹಾಕಿದ್ರೆ ಮೂಗು ಹರಿಬಾರ್ದು.
ನಾಜೂಕಾಗಿ ನೋಡಿ. ಹೌದಾ, ಆ ಮೂಗು ಏನು ಬೇಕೋ, ಯಾವ ತಕ್ಕದಾಗಿ ಸೈಜ್ ಬೇಕೋ ಅದನ್ನ ನಾವೇ ತಂದ್ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ ಹ್ಞೂ ಪಾಪ ದನಗಳು ನೋವಾಗ್ದಂಗೆ ಕಟ್ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀರಾ.
ಸೊ ಅವ್ರು ಕಟ್ಕೊಡೋರು. ಹೌದು.
ಓಕೆ, thank you sir ಮಾಹಿತಿಗೆ. Thank you.